ಮಾಡ್ತಿರ್ಲಿಲ್ಲ, ತಮ್ಗೆ ಗೊತ್ತಿದೆ. ಇಡೀ ವಿಷಯದ ಒಂದು ಸ್ಥೂಲ ಪರಿಚಯವನ್ನು ಮಾಡಿಕೊಡ್ತಾ ಇದ್ರು. ಹೀಗಾಗಿ ನಮಗೆ ಈ ಆಲ್ ಇಂಡಿಯಾ ರೇಡಿಯೋ ಭಾಷೆಯಲ್ಲಿ ಹೇಳೋದಾದರೆ ಕ್ಯೂ ಕೊಡೋದು ಅಂತ, ಮಾತಾಡ್ಬೇಕಾದ್ರೆ ಒಬ್ರು ಕ್ಯೂ ಕೊಡಬೇಕು ಅಂತ. ಹಾಗೆ ಕ್ಯೂ ಕೊಡೋ ಮಟ್ಟಿಗೆ ಅಷ್ಟು ಚಂದ ಪ್ರೆಸೆಂಟ್ ಮಾಡ್ತಾ ಇದ್ರು. ಅವರ ಆರೋಗ್ಯ ತುಂಬ ಚೆನ್ನಾಗಿ ಆಗಲಿ ಅಂತ ಬೇಡ್ಕೋತೇನೆ. ಹೋದ ಸಲ ಅವ್ರ ಹತ್ರ ಮಾತಾಡಿದಾಗ ಮುಂದಿನ ಯಾವ್ದು ಮಾಡಬೇಕು ಅಂತ ಕೇಳಿದರು. ನಾನು ಹೇಳಿದೆ, ಬೆಳಕಿನ ದೀಪಗಳು ಅಂತ ಇಟ್ಕೊಂಡಾಗ ಯಾರು ನಮ್ಮ ಬೆಳಕಿಗೆ, ನಮ್ಮ ಜೀವನಕ್ಕೆ, ಇಡೀ ಜನಜೀವನಕ್ಕೆ ಬೆಳಕನ್ನು ಕೊಟ್ಟಿದ್ದಾರೋ ಅಂಥವ್ರು ನೆನೆಸ್ಕೊಳ್ಬೇಕು ಅಂತ ಉದ್ದೇಶದಿಂದ ಮೊದಲು ವೇದವ್ಯಾಸರ ಬಗ್ಗೆನಾಗಿ, ನಂತರ ಕೃಷ್ಣ, ರಾಮ, ಹಾಗೆ ಶಂಕರಾಚಾರ್ಯರಾಯಿತು, ಬುದ್ಧ ಆಯಿತು. ಆ ಪರಂಪರೆಯಲ್ಲಿ ಮುಂದಿನ ಸಾಲಿಗೆ ಬರೋರು ಮಹಾವೀರರು ಅಂತ. ಭಗವಾನ್ ಮಹಾವೀರರ ಬಗ್ಗೆ ಮಾತಾಡಿ ನಾಲ್ಕು ದಿವಸ ಅಂತ ಅವರು ಅಪೇಕ್ಷೆ ಪಟ್ಟಿದ್ರು. ಆದ್ದರಿಂದ ಅದನ್ನು ಇಟ್ಕೊಂಡಿದ್ದೇನೆ. ಆ ಇಡೀ ಜೈನ ಸಿದ್ಧಾಂತವನ್ನು ನಾಲ್ಕು ದಿವಸದಲ್ಲಿ ಹೇಳೋದು ಅಸಾಧ್ಯ ಆದರೂ ಕೂಡ ಒಂದು ಸಣ್ಣ ಪ್ರಯತ್ನ ಮಾಡಬಹುದು ಅಂತ ಧೈರ್ಯ ಮಾಡಿದ್ದೇನೆ. ಈ ಪರಂಪರೆ ಅನ್ನುವಂಥ ಪದ ನಮ್ಮ ಭಾರತೀಯ ಚಿಂತನೆಯಲ್ಲಿ ಬಹಳ ಪ್ರಮುಖವಾದದ್ದು. ಮೇಲೆ ಮೇಲೆ ಪದವನ್ನು ಬಳಸ್ತೇವೆ, ನಮ್ಮ ಪರಂಪರೆಯಲ್ಲಿ ಹೀಗಿದೆ, ನಮ್ಮ ಪರಂಪರೆಯಲ್ಲಿ ಹೀಗಿದೆ ಅಂತ. ಈ ಪರಂಪರೆ ಅನ್ನುವಂಥ ಪದನೇ ಅತ್ಯಂತ ಮಹತ್ವವನ್ನು ಪಡೆದಂಥದ್ದು. ಬರೀ ಭಾರತ ಮಾತ್ರ ಅಲ್ಲ, ನೀವು ಯಾವ ದೇಶಕ್ಕೆ ಹೋದ್ರೂ ಕೂಡ ಆ ದೇಶದ ಒಂದು ಪರಂಪರೆ ಅಂತ ಇರ್ತದೆ. ಇತ್ತೀಚೆಗೆ ನಾನು ಒಂದಿಷ್ಟು ಕೆಲಸ ಮಾಡಿದೆ. ಓ ಹೆನ್ರಿಯ ಇಂಗ್ಲಿಷ್ ಕಥೆಗಳನ್ನು ಕನ್ನಡಕ್ಕೆ ಅನುವಾದ ಮಾಡಿದೆ. ಒಂದು ಪುಸ್ತಕ ಆಗ್ತಾ ಇದೆ, ಒಂದು ಇಪ್ಪತ್ತು ಕಥೆಗಳನ್ನು. ನನಗೆ ಆಶ್ಚರ್ಯ ಅಂದರೆ ಅವನು ಅಮೇರಿಕನ್ ಲೇಖಕ, ಆ ಕೂಡ ಹೇಳ್ತಾನೆ ನಾವು ಪರಂಪರೆಯನ್ನು ಬಿಡಬಾರ್ದು, ಪರಂಪರೆಯನ್ನು ಬಿಡಬಾರ್ದು ಅಂತ. ಈ ಪರಂಪರೆ ಅನ್ನೋದು ಬಹುಶಃ ತಾವು ಜಪಾನಿಗೆ ಹೋದರೆ, ಚೀನಾಕ್ಕೆ ಹೋದರೆ, ದೇಶಕ್ಕೆ ಹೋದರೆ ಗಟ್ಟಿಯಾಗಿ ಕಾಣುತ್ತೆ ನಿಮಗೆ ಆ ಪರಂಪರೆ ಕಾಣುತ್ತೆ. ಅಂದರೆ ಈ ಪರಂಪರೆ ಅನ್ನುವಂಥದ್ದು ವಿಶ್ವದ ಕಣಕಣದೊಳಗೆ ಸೇರ್ಕೊಂಡ್ಬಿಟ್ಟಿದೆ ಅಂದಂಗಾಯ್ತು. ಈ ಪರಂಪರೆಯ ಇತಿಹಾಸವನ್ನು ದಾಖಲೆ ಮಾಡೋದು ಬಹಳ ಕಷ್ಟದ ಕೆಲಸ. ಯಾಕೆ ಕಷ್ಟದ ಕೆಲಸ ಅಂತಂದ್ರೆ ಅದು ಎಂದಿನ ಪರಂಪರೆನೋ, ಬರೆಯುವಾಗ ಸತ್ಯದ ಜೊತೆಗೆ ಅದೆಷ್ಟೋ ರೋಚಕವಾದ ಕಥೆಗಳು ಸೇರ್ಕೊಂಡು ಕಥೆ ಯಾವುದು ಸತ್ಯ ಯಾವುದು ಗೊತ್ತಂಗಾಗ್ಬಿಡ್ ಆಗಲ್ಲ. ಅದ್ಯಾಕೆ ಒಂದು ನೂರು ವರ್ಷದ ಹಿಂದಿನ ಕಥೆ ಎಷ್ಟು ವಿಚಿತ್ರ ಅನ್ಸಲ್ವಾ ನಮಗೆ, ಏನೇನೋ ಸೇರ್ಕೊಂಡ್ಬಿಟ್ಟು ಸತ್ಯ ಯಾವುದು ಅಂತ ಗೊತ್ತಾಗೋದಿಲ್ಲ. ಹಾಗೆ ಪರಂಪರೆಯನ್ನು ದಾಖಲೆ ಮಾಡೋದು ಬಹಳ ಕಷ್ಟದ ಕೆಲಸ. ಭಾರತದಲ್ಲಿ ಎರಡು ಪರಂಪರೆಗಳು ಒಂದಕ್ಕೊಂದು ಜೊತೆ ಜೊತೆಯಾಗಿ ಬಂದಿದ್ದಾವೆ ನಮ್ಮಲ್ಲಿ. ಅದನ್ನ ಮುನಿ ಪರಂಪರೆ ಮತ್ತು ಋಷಿ ಪರಂಪರೆ ಅಂತ ಕರಿತೀವಿ. ಇದು ಸ್ವಲ್ಪ ನಾವು ಜಿಜ್ಞಾಸೆ ಮಾಡಬೇಕು.
ನಾವು ಮುನಿಗಳು ಋಷಿಗಳು ಒಂದೇ ಅನ್ಬಿಡ್ತೀವಲ್ವಾ? ಆದರೆ ದಯವಿಟ್ಟು ಗಮನಿಸಿ, ನಾವು ಬರೆಯುವಾಗ ಋಷಿ ಮುನಿಗಳು ಋಷಿ ಮುನಿಗಳು ಅಂತ ಬರಿತೇವೆ. ಋಷಿಗಳು ಮುನಿಗಳು ಒಂದೇ ಆಗಿದ್ರೆ ಋಷಿ ಮುನಿಗಳನ್ನು ಬರೆಯೋ ಕಾರಣ ಇರಲಿಲ್ಲ ಅಲ್ವಾ? ನಾವು ಸಾಮಾನ್ಯ ಋಷಿ ಮುನಿಗಳು ಅಂತ ಬರಿತೇವೆ ಪದಗಳನ್ನ. ಅಂದ್ರೆ ಋಷಿಗಳು ಬೇರೆ ಮುನಿಗಳು ಬೇರೆ ಅಂದಂಗಾಯ್ತು. ಅದೆಷ್ಟು ಚಂದ ಹೇಳ್ತಾರೆ ಅಂದ್ರೆ, ಮುನಿ ಪರಂಪರೆ ಋಷಿ ಪರಂಪರೆ ಎರಡು ಒಂದಕ್ಕೊಂದು ಜೊತೆ ಜೊತೆಯಾಗಿ ಬಂದಿದ್ದಾವೆ ನಮ್ಮ ಭಾರತದಲ್ಲಿ. ಅಧ್ಯಾತ್ಮ ಚಿಂತನೆಯಲ್ಲಂತೂ ಇಬ್ಬರು ಜೊತೆ ಜೊತೆಗಿದ್ದಾರೆ ಅಂತ. ಎರಡಕ್ಕೊಂದು ಸೂಕ್ಷ್ಮ ವ್ಯತ್ಯಾಸ ಏನು ಹಾಗಾದ್ರೆ ಋಷಿಗಳಿಗೆ ಮುನಿಗಳಿಗೆ ವ್ಯತ್ಯಾಸ ಏನಿದೆ ಅಂತ ಮೇಲ್ನೋಟಕ್ಕೊಂದೇ ಅನ್ಸ್ಬಿಡುತ್ತೆ, ಆದ್ರೆ ವ್ಯತ್ಯಾಸ ಸಣ್ಣದಿದೆ ಒಳಗಡೆ ಅಂತ. ಏನು ವ್ಯತ್ಯಾಸ ಅಂದ್ರೆ, ಐತಿಹಾಸಿಕ ದೃಷ್ಟಿಯಿಂದ ನೋಡಿದರೆ ಈ ಮುನಿ ಪರಂಪರೆಯ ಸಂಬಂಧ ಆತ್ಮಧರ್ಮದ ಜೊತೆಗಿದೆ. ಅವರು ಶ್ರಮಣರು ಬೇಸಿಕಲಿ, ಸಮಾಜದೊಳಗೆ ಬರೋರಲ್ಲ, ಕಾಡಿನೊಳಗೆ ಇರೋರು. ಅವ್ರದ್ದು ಒಂದೇ ಒಂದು ಚಿಂತನೆ ಅಂದ್ರೆ ಮೋಕ್ಷ ಸಾಧನೆ. ಮೋಕ್ಷ ಸಾಧನೆ ಒಂದನ್ನೇ ಗುರಿ ಮಾಡಿಕೊಂಡು ಸಮಾಜದೊಳಗೆ ಸೇರದೇನೆ ಹೊರಗಡೆ ಇದ್ದುಕೊಂಡು ಸಾಧನೆ ಮಾಡುವಂಥವ್ರು ಮುನಿಗಳು ಅಂತ. ಅವರು ಮೋಕ್ಷ ಮಾರ್ಗದ ಉಪದೇಶಕರು ಅಂತ. ಋಷಿಗಳು ಜ್ಞಾನ ಪಡ್ಕೊಂಡ್ರು ಕೂಡ ಸಮಾಜದಲ್ಲೇ ಇರ್ತಾ ಇದ್ರು. ಸಮಾಜದಲ್ಲೇ ಇದ್ದು ಸಮಾಜ ಜನಕ್ಕೆ ಷೋಡಶ ಸಂಸ್ಕಾರಗಳನ್ನು ಕೊಟ್ಟು ಜೀವನದಲ್ಲಿ ಬದುಕೋದು ಹೇಗೆ ಅಂತ ಹೇಳಿಕೊಡ್ತಿದ್ರು. ತಾವು ಗಮನಿಸಿದ್ದೀರಿ, ವಶಿಷ್ಠ ಋಷಿಗಳು ರಾಜನಿಗೆ ಮಾರ್ಗದರ್ಶನ ಮಾಡ್ಕೊಂಡಿದ್ರು. ರಾಮ ಆಗ್ಬಹುದು, ಅಥವಾ ಮುಂದೆ ಬಂದಾಗ ಬೇರೆ ಬೇರೆ ಋಷಿಗಳು ರಾಜರಿಗೆ ಸಹಾಯ ಮಾಡಿ ಅವರ ಜೀವನ ಹೇಗೆ ನಡೆಸಬೇಕು ಅಂತ ಹೇಳಿಕೊಟ್ಟದ್ದನ್ನು ಕಂಡಿದ್ದೇವೆ. ಅವರು ಸಮಾಜವನ್ನು ಬದಲಾಯಿಸೋಕೆ ನೋಡುವಂಥವ್ರು, ಅದಕ್ಕೆ ಲೋಕಧರ್ಮದ ಚಿಂತನೆ ಮಾಡುವವರು ಅಂತ. ಮೊದಲೇ ಮುನಿಗಳು ಬರೀ ಮೋಕ್ಷ ಧರ್ಮದ ಸಂಪ ಪ್ರಚಾರ ಮಾಡಿದರೆ, ಋಷಿಗಳು ಲೋಕಧರ್ಮದ ಪ್ರಚಾರ ಮಾಡ್ತಾ ಇದ್ರು. ಮೋಕ್ಷ ಮಾರ್ಗಕ್ಕೆ ಶ್ರವಣ ಮುನಿಗಳು, ಲೋಕ ಮಾರ್ಗಕ್ಕೆ ಋಷಿ ಋಷಿಗಳು. ಆ ಮುನಿ ಪರಂಪರೆ ಋಷಿ ಪರಂಪರೆ ಎರಡೂ ಸದಾ ನಡ್ಕೊಂಡ್ ಬರ್ತಾ ಇತ್ತು. ಮತ್ತು ಅವರು ಇಬ್ಬರು ಮಿಕ್ಸ್ ಆಗೋದು ಯಾವಾಗ, ಸೇರ್ಕೊಳ್ಳೋದು ಯಾವಾಗ ಅಂತಂದ್ರೆ, ಈ ಋಷಿಗಳು ಸಮಾಜ ಜೊತೆಗಿದ್ದಾಗ. ನಮಗೂ ಗೊತ್ತಿರುತ್ತೆ, ನಾವು ಸಮಾಜದೊಳಗೆ ಎಲ್ಲೋ ಕೂತ್ಕೊಂಡಾಗ ಒಂದ್ಸಲ ಅನ್ಸುತ್ತೆ, ಸಾಕಪ್ಪ ಇದು ಬೇಡ, ದೂರ ಹೋಗ್ಬಿಡ್ಬೇಕು ಅನ್ಸುತ್ತೆ ಅಲ್ಲ? ಅನ್ಸಲ್ವಾ ಕೆಲವೊಂದ್ಸಲ? ದೇವಸ್ಥಾನಕ್ಕೆ ಹೋಗ್ಬಿಡ್ಬೇಕು, ಎಲ್ಲೋ ಕಡೆ ಬದ್ರಿಗೆ ಹೋಗಿ ಕೇದಾರಕ್ಕೂ ಹೋಗ್ಬಿಡ್ಬೇಕು, ಅಲ್ಲಿ ಇರಬೇಕು ಅಂತ ಅನ್ಸುತ್ತೆ. ಆ ಚಳಿ ನೋಡ್ಕೊಂಡಾಗ ವಾಪಸ್ ಬೆಂಗಳೂರಿಗೆ ಬರಬೇಕು ಅನ್ಸುತ್ತೆ, ಆ ಮತ್ ಬೇರೆ. ಆದ್ರೆ ಹೋಗ್ಬೇಕು ಅನ್ಸಿಸ್ತಲ್ಲ. ಹಾಗೆ ಋಷಿಗಳು ಯಾವಾಗಲೂ ಸಮಾಜ ಜೊತೆ ಜೊತೆ ಇವ್ರು ತಿದ್ದುವಾಗ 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 ಬಹಳ ಚಂದ ಹೇಳ್ತಾರೆ ಶಾಸ್ತ್ರಕಾರರು, ಇವ್ರನ್ನ ತಿದ್ದೋ ಗಲಾಟೆಯಲ್ಲಿ ಅವ್ರಿಗೂ ಮೈಗೆ ಅಂಟ್ಕೊಳ್ತಾ ಇತ್ತು ಸ್ವಲ್ಪ ಅಂತ.
ಆಗಲ್ವಾ? ನಾವು ಕೊಳಕೆ ಬಟ್ಟೆ ಒಗಿಬೇಕಾದ್ರೆ ನಮಗೊಂಚೂರು ಸಿಡಿದಿರುತ್ತೆ ಅಲ್ಲೋ. ಹಾಗೆ ಈ ಸಮಾಜವನ್ನು ತಿದ್ದು ಕೆಲಸದಲ್ಲಿದ್ದಂತಹ ಋಷಿಗಳು ಅವ್ರಿಗನಿಸ್ತಿತ್ತಂತೆ, ನಾವು ಬಹಳ ಸೇರ್ಕೊಂಡ್ಬಿಟ್ಟಿದೀವಿ ಗೃಹಸ್ಥ ಪರಂಪರೆಯಲ್ಲಿ, ಸ್ವಲ್ಪ ಹೊರಗಡೆ ಬಂದು ನಾವು ಆತ್ಮಜ್ಞಾನ ಪಡ್ಕೊಳ್ಬೇಕು ಅಂದಾಗ ಮುನಿಗಳ ಕಡೆಗೆ ಹೋಗ್ತಾ ಇದ್ರಂತೆ ಅವರು. ಎಷ್ಟು ಚಂದದ ಮಾತಿದು. ಋಷಿಗಳು ಮುನಿಗಳ ಕಡೆ ಹೋಗಿ ಆತ್ಮವಿದ್ಯೆಯನ್ನು ಹೇಳಿಕೊಡಿ ಅಂತ ಕೇಳ್ತಿದ್ರಂತೆ. ಅದು ಎಷ್ಟು ಚೆನ್ನಾಗಿದೆ. ತೈತ್ತಿರೀಯ ಅರಣ್ಯಕದಲ್ಲಿ ಪೂರ್ತಿ ಹೇಳ್ತಾರೆ, ವಾತರ್ಶನರಾದ ಶ್ರಮಣ ಋಷಿಗಳು ಊರ್ಧ್ವಪಂಥಿಗಳಾದ ಶ್ರಮಣರ ಕಡೆಗೆ ಹೋಗಿ ನಿಂತ್ಕೊಂಡಾಗ ಅವ್ರು ಕೇಳ್ತಾರಂತೆ ಮುನಿಗಳು, ನೀವೆಲ್ಲ ಋಷಿಗಳು ಯಾಕೆ ಬಂದ್ರಿ ನಮ್ಮಲ್ಲಿ, ನಿಮ್ಮನ್ನು ಹೇಗೆ ಸ್ವಾಗತ ಮಾಡಬೇಕು ಅಂತ ಗೊತ್ತಿಲ್ಲ. ಈ ಪದ ಎಷ್ಟು ಚೆನ್ನಾಗಿದೆ ನೋಡಿ, ಇದು ತೈತ್ತಿರೀಯ ಅರಣ್ಯಕದಲ್ಲಿ ಬರುವಂಥದ್ದು. ಅಂದ್ರೆ ಏನು, ನಿಮ್ಮನ್ನು ಹೇಗೆ ಸ್ವಾಗತ ಮಾಡಬೇಕು ಗೊತ್ತಿಲ್ಲ ಅಂದ್ರೆ ನಾವು ಜನರ ಜೊತೆಗೆ ಇರೋರಲ್ಲಪ್ಪ, ವ್ಯವಹಾರ ಗೊತ್ತಿಲ್ಲ ನನಗೆ, ನಾವೆಲ್ಲ ಕಾಡಲ್ಲಿರೋರು, ನಾವು ಚಿಂತನೆ ಮಾಡೋದು ಮೋಕ್ಷ ಸಾಧನೆ ಒಂದೇನೆ. ನೀವು ಬಂದಿದ್ದೀರಿ, ನಿಮ್ಮನ್ನು ಸ್ವಾಗತ ಹೇಗೆ ಮಾಡಬೇಕು ಅಂತ ಗೊತ್ತಿಲ್ಲ, ನಾವು ನಿಮ್ಗೆ ಏನು ಕೊಡಬೇಕು ಅಂತ ಗೊತ್ತಿಲ್ಲ ಅಂದಾಗ ಋಷಿಗಳು ಹೇಳ್ತಾರಂತೆ, ನೀವೇನೂ ಕೊಡಬೇಕಾಗಿಲ್ಲ ನಮಗೆ, ಸ್ವಲ್ಪ ಆತ್ಮಧರ್ಮದ ಉಪದೇಶ ಕೊಟ್ಟು ನಾವು ಮೋಕ್ಷದ ಗುರಿ ಮಸಕಾಗಲಾರ್ದಂಗೆ ನೋಡ್ಕೊಳ್ಳಿ ನಮ್ಮದು ಅಂತ. ಎಷ್ಟು ಚಂದದ ಮಾತದು. ನಮಗೊಂದು ಮೋಕ್ಷದ ಗುರಿ ಬೇಕಲ್ಲ, ಇವ್ರನ್ನ ತಿತ್ತಾ ಇದ್ದೀವಿ ನಾವು ಜೊತೆಗಿದ್ದಿದ್ದು ಸಮಾಜದಲ್ಲಿ, ನಮಗೆ ಮೋಕ್ಷದ ಗುರಿ ಇರೋದು ಮರ್ತು ಹೋಗ್ಬಿಡುತ್ತೆ ಒಂದೊಂದ್ಸಲ. ಅದಕ್ಕೆ ನಮಗೆ ಪ್ರಚೋದನೆ ಮಾಡಿ, ಆತ್ಮಧರ್ಮದ ಪ್ರಚೋದನೆ ಮಾಡಿ, ಉಪದೇಶ ಮಾಡಿ ಅಂತ ಕೇಳ್ತಾರಂತೆ. ಈ ಎರಡೂ ಪರಂಪರೆಗಳು ನಮ್ಮ ಭಾರತದ ಅವಿಭಾಜ್ಯ ಅಂಗ ಅಂತ ಹೇಳಿದೆ. ಇತಿಹಾಸದಲ್ಲಿ ಬರ್ತದೆ ಅಂತ ಹೇಳಿದೆ. ಇತಿಹಾಸ ಅಂದ್ರೆ ಏನು ಹಾಗಾದ್ರೆ ಅಂತ, ಯಾವುದು ಇತಿಹಾಸ? ಇದು ನಾನು ಯಾಕೆ ಆರಿಸ್ಕೊಂಡಿದ್ದೆ ಅಂದ್ರೆ ಇತಿಹಾಸದ ಡೆಫಿನೇಷನ್ ಕೆಲವರು ಗೊತ್ತಿರುತ್ತೆ ನಮಗೆ. ಆದರೆ ಆದಿಪುರಾಣದಲ್ಲಿ ಆಚಾರ್ಯ ಜಿನಸೇನ ಬರೆಯುವಂಥ ಒಂದು ಶ್ಲೋಕ ಇದೆ, ಬಹಳ ಚಂದದ ಮಾತು. ಆಚಾರ್ಯ ಜಿನಸೇನ ಆದಿಪುರಾಣದಲ್ಲಿ ಬರೆದಂಥ ಮಾತು, ಇತಿಹಾಸ ಇತಿಷ್ಟಂ ತದ್ ಇತಿಹಾಸೀದಿತಿ ಶ್ರುತೆ ಇತಿವೃತ್ತಂ ಐತಿಹ್ಯಂ ಆಮ್ನಾಯಂ ಚಾಮನಂತಿ ತತ್ ಅಂತ. ಅಂದ್ರೆ ಇತಿಹಾಸ, ಇತಿವೃತ್ತ, ಐತಿಹ್ಯ, ಆಮ್ನಾಯ ಅಂತೇನು ಪದಗಳನ್ನು ಬಳಸ್ತೀವಿ, ಇವೆಲ್ಲವೂ ಸಮಾನಾರ್ಥಕ ಪದಗಳು. ಇತಿ ಹ ಆಸೀತ್, ಇದು ಮುಖ್ಯ. ಇತಿಹಾಸ ಅನ್ನ ಬಂದಿರೋದು ಪದ ಇತಿ ಹ ಆಸೀತ್, ಹೀಗೆ ಆದದ್ದು, ಖಚಿತವಾಗಿ ಹೀಗೆ ನಡೀತು ಅಂತ ಹೇಳುವಂಥದ್ದೇನಿದೆಯೋ ಅದು ಇತಿಹಾಸ. ಅದಕ್ಕೆ ನಮ್ಮಲ್ಲಿ ಸಾಮಾನ್ಯವಾಗಿ ಹೇಳ್ತೀವಿ, mythology and history are different ಅಂತ. ಮೈಥಾಲಜಿ ಅನ್ನೋ ಪದದಲ್ಲೇ ಮಿತ್ ಅಂತ ವರ್ಡ್ ಇದೆ. ಮಿತ್ ಅಂದ್ರೆ ಇರಬಹುದು, ಇರ್ಲಿಕ್ಕಿಲ್ಲ, ಗೊತ್ತಿಲ್ಲಪ್ಪ ನಮಗೆ, ಸುಮ್ಮನೆ ಕೇಳಿದ್ದುಂಟು. ಆದ್ರೆ ಇತಿಹಾಸ ಹಾಗಲ್ಲ, ಇದು ಹೀಗೆ ನಡೀತು ಅಂತ. ಕೆಲವು ಹೇಳ್ತಾರೆ ಕುರುಕ್ಷೇತ್ರ ವಾರ ಈ ದಿವಸ ಶುರು ಆಯಿತು, ಇಂಥ ದಿವಸ ಆಯಿತು, ಅದು ಕರೆಕ್ಟ್ ಟೈಮ್ ದೇಕ್ ದಾಖಲೆ ಇರೋದ್ರಿಂದ ಇತಿಹಾಸ ಆಗ್ತದೆ. ಅದು ಗೊತ್ತಿಲ್ಲದೆ ಹೋದ್ರೆ ಐತಿಹ್ಯ ಆಗ್ಬಿಟ್ಟು ಅದೊಂದೇನೋ ಒಂದು ಮಿತ್, ಮೈಥಾಲಜಿ ಅಂತ ಕರಿತೀವಿ, ಪುರಾಣ ಆಗ್ಬೋದು. ಇಲ್ಲಿ ಇತಿಹಾಸ ಹೀಗೆ ನಡೀತು ಅಂತ ದಾಖಲೆ ಆಗಿದೆಯಲ್ಲ, ಅದು ಪರಂಪರೆಯಿಂದ ಬಂದಂಥದ್ದು. ಇತಿಹಾಸ ಒಂದು ದೀಪ ಇದ್ದ ಹಾಗೆ ಅಂತ ಹೇಳ್ತಾರೆ. ಚಂದದ ಪದ, ಜನಸೇನ ಹೇಳುವಂತ ಮಾತು. ಇತಿಹಾಸ ಅಂದ್ರೆ ಒಂದು ದೀಪ ಇದ್ದ ಹಾಗೆ ಅಂತ. ವಸ್ತುವಿನ ನಿಜವಾದ ಬಣ್ಣ, ಆಕಾರ ನಮಗೆ ಗೊತ್ತಾಗೋದು ಬೆಳಕಿದ್ದಾಗ ಮಾತ್ರ. ಬೆಳಕಿಲ್ಲದೆ ಹೋದಾಗ ಗೊತ್ತಾಗಲ್ಲ. ನೀವು ನೋಡಿದ್ದೀರಿ, ಅಂಗಡಿಯಲ್ಲಿ ಕೆಲವೊಂದ್ಸಲ ಸಾಮಾನು ತಗೊಂಡ್ರು ಕೆಲವರು ಬಹಳ ಚಿಕಿತ್ಸಕ ಬುದ್ಧಿಯವರು ಇರ್ತಾರೆ. ಅವ್ರ ಅಂಗಡಿಯವ್ರು ಬುದ್ಧಿವಂತರ ಮೇಲೆ ಚಕ್ಕ ಚಕ್ಕ ಲೈಟ್ ಹಾಕ್ಬಿಡ್ತಾರೆ. ಇವ್ರು ತಗೊಳ್ಳೋರು ಬುದ್ಧಿವಂತರು, ಅಲ್ಲೇನ್ ಮಾಡ್ತಾವ ಅಲ್ಲಿ ನೋಡಲ್ಲ ಅವರು, ತಗೊಂಡು ಬಾಗ್ಲೇ ಹೋಗ್ತಾರೆ, ಮೇನ್ ರೋಡ್ಗೆ ಹೋಗಿ ಅಲ್ಲಿ ಹಿಡ್ಕೊಂಡು ನೋಡ್ಕೊಂಡ್ ಬರ್ತಾರೆ. ಎಸ್ಪೆಷಲಿ ಸಾರಿ ಮ್ಯಾಚಿಂಗ್ ಬಿಸ್ನೆಸ್ ಇದ್ದಾಗ ನಿಮಗೆ ಗೊತ್ತಾಗುತ್ತೆ, ಅದು ಕಲರೇ ಗೊತ್ತಾಗಲ್ಲ. ಯಾಕಾಗ್ತದೆ ಅಂದ್ರೆ ನಿಜವಾದ ಬಣ್ಣ ಏನು ಅಂತ ಗೊತ್ತಾಗಬೇಕು. ಇದು ನೋಡಿ ಎಷ್ಟು ಚೆನ್ನಾಗಿದೆ ಇದು. ಒಂದು ವಸ್ತುವಿನ ನಿಜವಾದ ಬಣ್ಣ ಗೊತ್ತಾಗಬೇಕಾದ್ರೆ ನಿಜವಾದ ಬೆಳಕು ಬೇಕು. ಈ ಗ್ಲಾಮರಸ್ ಲೈಟ್ ಪ್ರಯೋಜನ ಇಲ್ಲ ಅದು. ಹಾಗಾದ್ರೆ ನಮ್ಮ ಇತಿಹಾಸ ಗೊತ್ತಾಗಬೇಕಾದ್ರೆ ಒಳ್ಳೆ ಬೆಳಕು ಬೇಕಲ್ಲ ನಮಗೆ. ಒಳ್ಳೆ ಬೆಳಕಿದ್ರೆ ಮಾತ್ರ ವಸ್ತುವಿನ ನಿಜವಾದ ಆಕಾರ, ಲಕ್ಷಣ ಗೊತ್ತಾಗುವಂಥದ್ದು. ನಿಮ್ಮ ಕೊಠಡಿಯಲ್ಲೇ ಕೋಣೆಯೊಳಗೇನೆ ಕತ್ಲೆ ಆಗಿದ್ರೆ ಎಲ್ಲ ಸಾಮಾನಿದೆ, ಯಾವುದೂ ಕಾಣಿಸಲ್ಲ. ಕಾಣಿಸ್ಬೇಕಾದ್ರೆ ಬೆಳಕು ಬೇಕು. ಅದಕ್ಕೆ ಹೇಳ್ತಾರೆ ಇತಿಹಾಸ ಅನ್ನುವಂಥದ್ದು ಒಂದು ಬೆಳಕು. ಅದೇನ್ ಮಾಡ್ತದೆ ಅಂದ್ರೆ ನಮ್ಮ ಮನಸ್ಸಿನ ಮೋಹಗಳನ್ನು ತೆಗೆದು ಹಾಕ್ತದಂತೆ. ಬಹಳ ಚಂದದ ಮಾತು. ಆ ಬೆಳಕು ಎಂಥದ್ದು? ಸಾಮಾನ್ಯ ಟಾರ್ಚ್ ಅಲ್ಲ ಅದು, ಸಾಮಾನ್ಯ ಲೈಟ್, ಎಲೆಕ್ಟ್ರಿಕ್ ಲೈಟ್ ಅಲ್ಲ. ಯಾವ ಬೆಳಕಿನಿಂದ ನಮ್ಮ ಮನಸ್ಸಿನ ಮೋಹಗಳು ಕಿತ್ಕೊಂಡು ಹೋಗ್ಬೇಕು. ಅಟ್ಯಾಚ್ಮೆಂಟ್ ಇದೆ, ಇದು ಹೀಗಿದೆ ಹೀಗಿದೆ ಅಂತ, ನಮ್ಮದು ಅಂತ. ಎಷ್ಟೋ ಸಲ ನೋಡಿದೀವಿ, ನಮ್ಮ ಧರ್ಮದಲ್ಲಿ ಹೀಗಿದೆ, ನಮ್ಮ ಧರ್ಮದಲ್ಲಿ ಹೀಗಿದೆ ಅಂತ ಹೇಳ್ಕೋತೀವಿ. ಹೇಳುವಾಗ ಅಕಸ್ಮಾತ್ ಅದು ವಿರುದ್ಧವಾಗಿ ಏನಾದ್ರು ಬಂದ್ಬಿಟ್ರೆ ಮನಸ್ಸಿಗೆ ನಮಗೆ ಕಿರಿಕಿರಿ ಆಗುತ್ತೆ. ನಾವು ಹಿಂಗೆ ಅನ್ಕೊಂಡಿದ್ವಿ, ಹಿಂಗಿದೆಯಾ ಇದು ಅನ್ಸುತ್ತೆ. ಎಲ್ಲ ಮೋಹಗಳನ್ನು ತೆಗೆದು ಹಾಕಿ ಭ್ರಾಂತಿಗಳನ್ನು ತೆಗೆದು ಹಾಕುವಂಥ ಬೆಳಕಿಗೆ ಇತಿಹಾಸ ಅಂತ ಕರೀತಾರೆ. ನನ್ನ ಮೋಹಗಳನ್ನು, ಭ್ರಾಂತಿಗಳನ್ನು ತೆಗೆದು ನಿಜವಾದ ವಸ್ತುವನ್ನ, ಲೋಕಕ್ಕೆ ಪ್ರಕಟವಾದ ವಸ್ತುವನ್ನು ಹೇಳುವಂತಹದ್ದು ಇತಿಹಾಸ ಅಂತ. ಈಗ ನನಗೆ ಈ ನಾಲ್ಕು ದಿವಸದ ಉಪನ್ಯಾಸಕ್ಕೆ ಬೇಕಾದದ್ದು ಕ್ರಿಸ್ತಪೂರ್ವ ಆರನೇ ಶತಮಾನ ಬೇಕು ನನಗೆ. ಅಂದ್ರೆ ಎರಡು ಸಾವಿರದ ಆರುನೂರು ವರ್ಷಗಳ ಹಿಂದಿನ ಆ ಶತಮಾನದ ವಿವರಣೆ ಬೇಕು. ಹೆಂಗ್ ಸಿಗೋಕ್ ಸಾಧ್ಯ ಇದೆಯಾ ಅಂತ ದಾಖಲೆಗಳು ಕೆಲವಿದ್ದಾವೆ, ಇನ್ನು ಕೆಲವನ್ನು ಕಟ್ಟಬೇಕಾಗ್ತದೆ. ಇದು ಇತಿಹಾಸ ದೃಷ್ಟಿಯಿಂದ ಮಾನವ ಇತಿಹಾಸದಲ್ಲೇ ಬಹಳ ಮುಖ್ಯವಾದಂಥ ಕಾಲ ಆರನೇ ಶತಮಾನ, ಕ್ರಿಸ್ತ ಪೂರ್ವ ಆರನೇ ಶತಮಾನ. ಮತ್ತು ಇನ್ನೊಂದು ನನಗೆ ಬಹಳ ವಿಚಿತ್ರ ಕಾಡಿದ್ದು ಅಂದ್ರೆ, ಇದೇನು ಅದು ಹೇಗಾಗ್ತದೆ ಅಂತ ಗೊತ್ತಿಲ್ಲ, ಅನೂಹ್ಯವಾದಂಥ ಚಿಂತನೆ. ಒಂದು ಕಾಲಕ್ಕೆ ಎಲ್ಲ ದೊಡ್ಡವರು ಒಂದೇ ಸಲ ಬಂದ್ಬಿಡ್ತಾರೆ. ಗಮನಿಸಿದ್ದೀರಾ ಅದನ್ನ? ಬಹಳ ವಿಚಿತ್ರ ಅನ್ಸ್ಬಿಡ್ತದೆ. ಅದು ಹೆಂಗೋ ಏನೋ ಗೊತ್ತಿಲ್ಲ, ಒಂದು ಕಾಲಕ್ಕೆಲ್ಲ ಬುದ್ಧಿವಂತರು ಒಂದೇ ಸಲ ಬಂದು ಹೋಗ್ಬಿಡ್ತಾರೆ. ಮತ್ತೆ ಕೆಲವು ಸಲ ವ್ಯಾಕ್ಯೂಮ್ ಆಗ್ಬಿಡ್ತದೆ, ಮತ್ತೊಂದೇ ಸಲ ಬರ್ತಾರೆ.
ಇದು ಪ್ರಪಂಚದ ಯಾವ ಕಾಲಕ್ಕೂ ಆದಂಥದ್ದೇ. ವಿಜ್ಞಾನ ದೃಷ್ಟಿಯಿಂದ ನಾನು ಹೇಳೋದಾದ್ರೆ, ನಾನು ವಿಜ್ಞಾನದ ವಿದ್ಯಾರ್ಥಿಯಾಗಿ ಹೇಳೋದಾದ್ರೆ, ಇಪ್ಪತ್ತನೇ ಶತಮಾನದಲ್ಲಿ ಬಂದಂತಹ ವಿಜ್ಞಾನಿಗಳ ತಂಡ ಅದ್ಭುತ. ಇವತ್ತೇನಾದರೂ ನಮಗೆ ವಿಜ್ಞಾನದ ಆವಿಷ್ಕಾರಗಳು ಸಿಕ್ಕಿದ್ರೆ, ನಾವು ಟೆಕ್ನಾಲಜಿಯಲ್ಲಿ ಬಹಳ ಎತ್ತರಕ್ಕೆ ಹೋಗಿವಿ ಅಂತ ಅನ್ನೋದಾದ್ರೆ, ಇದಕ್ಕೆ ಕಾರಣ ಇಪ್ಪತ್ತನೇ ಶತಮಾನದ ಪ್ರಾರಂಭದಲ್ಲಿ ಬಂದಂಥ ವಿಜ್ಞಾನಿಗಳ ತಂಡ. ಎಂತೆಂಥವ್ರು ಬಂದ್ಬಿಟ್ರಿ ಒಂದೇ ಸಲ, ಮಹಾಪೂರ ಬಂದಂಗೆ ಬಂದ್ಬಿಟ್ರಿ ಎಲ್ಲರೂ. ಒಂದಿಷ್ಟು ಜನ ಹೆಸರು ಇಟ್ಕೊಂಡಿದ್ದೆ ನೆನಪಲ್ಲಿ ನಾನು. ಆಲ್ಬರ್ಟ್ ಐನ್ಸ್ಟೈನ್ ಇಂದ ಹಿಡ್ಕೊಂಡು ಶುರು ಮಾಡಿ, J J Thomson, Rutherford, Niels Bohr, Heisenberg, Wolfgang Pauli, ಅವರೆಲ್ಲ ಎಲ್ರಿಗೂ ನೊಬೆಲ್ ಪ್ರಶಸ್ತಿ ಬಂದವರು ಇವರೆಲ್ಲರೂ, ಒಬ್ಬರು ಕಮ್ಮಿ ಇಲ್ಲ. ಆನಂತರ ನಿಮಗೆ ಏನು Hawking, Stephen Hawking Stephen Hawking ಮೊನ್ನೆ ಮೊನ್ನೆ ತೀರ್ಕೊಂಡ್ರು. ಎಂಥ ಚೈತನ್ಯ ಅದು. ರಿಚರ್ಡ್ ಫೈನ್ಮನ್, ಇದನ್ನು ಪಾಶ್ಚಿಮಾತ್ಯ ಭಾರತದ ಮೇಲೆ ಬರ್ತೀನಿ. ರಿಚರ್ಡ್ ಫೈನ್ಮನ್ ಅವನಂತ ಅದ್ಭುತ ಚೈತನ್ಯ. ನಾನು ಎಲ್ಲಿ ಪುಸ್ತಕ ಓದಿದ್ದ, ಅಕಸ್ಮಾತ್ ಸಿಕ್ಕರೆ ಓದಿ ದಯವಿಟ್ಟು, ಬಹಳ ಚೆನ್ನಾಗಿದೆ ಅವನ ಪುಸ್ತಕ. ಅವನೇ ಬರೆದದ್ದು ತನ್ನ ಜೀವನ ಚರಿತ್ರೆ. Surely you are joking Mister Feynman ಅಂತ. ನೀನು ತಮಾಷೆ ಮಾಡ್ತೀಯ ಫೈನ್ಮನ್ ಅಂತ ತನ್ನ ಪುಸ್ತಕ ತಾನೇ ಬರ್ಕೊಂಡಿದ್ದಾನೆ. ಏನು ಚೈತನ್ಯ ಅದು, ಎಂಥ ಬುದ್ಧಿ ಅದು, ಆತ ನೋಡೋ ದೃಷ್ಟಿನೇ ಬೇರೆ. ಅಂಥವ್ರೆಲ್ಲ ಒಂದೇ ಕಾಲಕ್ಕೆ ಬಂದ್ಬಿಟ್ರಲ್ಲ. ಓಪನ್ ಹ್ಯಾಮರ್, ಓಪನ್ ಹ್ಯಾಮರ್ ನಮ್ಮ ಭಗವದ್ಗೀತೆ ನೆನ್ಸ್ಕೋತಾನವನು. ನಿಮ್ ಕಲ್ಪನೆ ಆಶ್ಚರ್ಯ ಆಗ್ಬೇಕು. ಆ ಅಣು ವಿಭಜನೆ ಆದಾಗ, ನ್ಯೂಕ್ಲಿಯರ್ ಎಕ್ಸ್ಪ್ಲೋಷನ್ ಆದಾಗ ದೂರ ನಿಂತು ನೋಡ್ತಾ ಇದ್ದಂತೆ ಒಂದೇ ಸಲ ಅಟಾಮಿಕ್ ಡಿವಿಷನ್ ಆದಾಗ ಅದು ಏನು ಬೆಳಕು ಬೆಂಕಿ ಬಂದ್ಬಿಡ್ತು ಅಂದ್ರೆ ಗಾಬರಿಯಾಗಿ ಮರ ಹಿಡ್ಕೊಂಡಿದ್ದಂತೆ ಅವನು. ಹತ್ತು ಕಿಲೋಮೀಟರ್ ದೂರ ಇದ್ದಾನೆ. ಆ ಬೆಳಕು ನೋಡಿ ಅಪ್ಕೊಂಡ್ಬಿಟ್ಟು ಅವನು ಹೇಳ್ತಾನೆ, ನನ್ನ ಕಾಣ್ ಫಸ್ಟ್ ನನ್ನ ನೆನಪಾದದ್ದು ಏನ್ ಗೊತ್ತಾ, ಅಟಾಮಿಕ್ ನ್ಯೂಕ್ಲಿಯರ್ ಫ್ಯೂಷನ್ ಆದಾಗ ಭಗವದ್ಗೀತೆ ನೆನಪ, ದಿವಿಶೂ ದಿವಿ ಸೂರ್ಯ ಸಹಸ್ರಸ್ಯ ಅಂತ. ಇದೇನಪ್ಪ ಸಹಸ್ರ ಸೂರ್ಯಗಳು ಒಂದೇ ಸಲ ಹುಟ್ಟಿದಂಗೆ ಭಗವದ್ಗೀತೆಯಲ್ಲಿ ಹೇಳ್ತಾರಲ್ಲ, ಅದು ನೆನಪಾಯ್ತು ಅಂತ. ಅವ್ನು ನೋಡಿ ವಿಚಿತ್ರ, ಓಪನ್ ಹ್ಯಾಮರಿಗೆ ಬೆತ್ತೇನೂ ನೆನಪಾಗ್ಲಿಲ್ಲ, ಭಗವದ್ಗೀತೆ ನೆನಪಾಯ್ತು ಅವನಿಗೆ. ಅಂತ ಓಪನ್ ಹ್ಯಾಮರ್. ಎನ್ರಿಕೋ ಫರ್ಮಿ, ಇಂಥವರೆಲ್ಲ ಒಂದೇ ಕಾಲಕ್ಕೆ ಬಂದ್ರು. ಕೆಲ್ವಿನ್, ಲಾರ್ಡ್ ಕೆಲ್ವಿನ್ ಆಗ್ಲಿ, ಯುಕಾವಾ ಅಂತ ಬಂದ್ರು. ಭಾರತ ದೇಶದಲ್ಲಿ ಅದ್ಭುತವಾದ ಶಕ್ತಿ ಬಂತು. ಸರ್ ಸಿ ವಿ ರಾಮನ್ ಇದ್ರು, Vikram Sarabhai, Homi Bhabha, S Chandrasekhar, S N Bose, Meghnad Saha, Raja Ramanna, ಇಂಥವರೆಲ್ಲ ಒಂದೇ ಕಾಲಕ್ಕೆ ಬಂದ್ಬಿಟ್ರಲ್ಲ. ಒಂದೇ ಸಲ ವಿಜ್ಞಾನಿಗಳು ಒಂದು ಮಹಾಪೂರ ಬಂದು ಏನೇನು ಸಾಧನೆ ಮಾಡಿದ್ದು ಕೊಟ್ಟರೋ, ಅದು ಕೊಟ್ಟದಕ್ಕೆ ಇಪ್ಪತ್ತೊಂದನೇ ಶತಮಾನ ಇವತ್ತು ಸಮೃದ್ಧವಾಗಿ ಟೆಕ್ನಾಲಜಿಕಲ್ ಆವಿಷ್ಕಾರಗಳಾಗ್ತಾ ಇದ್ದಾವೆ. ಅದೇ ರೀತಿ ಹದಿನೈದನೇ ಶತಮಾನ ಒಂದು ವಿಚಿತ್ರ ಶತಮಾನ. ನಮ್ಮ ಭಾರತ ದೃಷ್ಟಿ ನೋಡೋದಾದ್ರೆ ನಮ್ಮ ಇಡೀ ಭಕ್ತಿ ಪಂಥ ಒಂದೇ ಸಲ ಮೈ ತೊಳ್ಕೊಂಡು ಎದ್ದು ನಿಂತದ್ದು ಇಪ್ಪ ಹದಿನೈದನೇ ಶತಮಾನದಲ್ಲಿ. ಅಲ್ಲಿ ಮೀರಾ, ಕೆಳಗಡೆ ಅಂಡಾಳ್. ಮೀರಾ ಮೀರಾ ಆದ್ರೆ ತಮಿಳುನಾಡಲ್ಲಿ ಅಂಡಾಳ್. ಚೈತನ್ಯ ಮಹಾಪ್ರಭು, ಕಬೀರ್ರು, ತುಳಸಿದಾಸರು, ಪುರಂದರದಾಸರು, ಕನಕದಾಸರು, ವಿಜಯದಾಸರು ಎಲ್ಲರೂ ಬಂದದ್ದು ಅದೇ ಹದಿನೈದನೇ ಶತಮಾನದಲ್ಲೇನೆ. ಒಂದೇ ಸಲ ಒಂದು ಭಕ್ತಿಯ ಪೂರ ಬಂದ್ಬಿಡ್ತು, ಆಮೇಲೆ ನಿಂತ್ಕೊಂಡ್ಬಿಡ್ತು. ಮತ್ತೆ ಅದನ್ನ ಕನ್ನಡ ಸಾಹಿತ್ಯ ಕೇಳೋದಾದ್ರೆ ಇಪ್ಪತ್ತನೇ ಶತಮಾನದಲ್ಲಿ ಎಷ್ಟು ಜನ ಬಂದರು ಸ್ವಾಮಿ? ನಾವೇ ಕಂಡ ಹಾಗೆ, ನಾವು ಕಂಡವ್ರಂಥವ್ರು. ಒಂದೇ ಸಲ ಅದು ದೊಡ್ಡವ್ರು ನೆನೆಸ್ಕೊಂಡಾಗ ಆಶ್ಚರ್ಯ ಅನ್ಸುತ್ತೆ. ನಮ್ಮ ಡಿ ವಿ ಜಿ, ಪುಟ್ಟಪ್ಪನವರು, ಬೇಂದ್ರೆಯವರು, Masti, V C, Putina, K S Narasimhaswamy, ಕಾರಂತರು, ಆಮೇಲೆ ಅಲ್ಲಿ ನಮ್ಮ ಅನಕ್ರ, ಕೈಲಾಸಂ, ತರಾಸು, ಭೈರಪ್ಪನವರು ಎಲ್ಲ ಒಂದೇ ಸಲ ಬರಲಿಲ್ವ ಎಲ್ಲರೂ? ಏನ್ ಅದ್ಭುತ ಅಂತ ಅನ್ಸುತ್ತೆ, ಪವಾಡ ಅನ್ಸುತ್ತೆ, ಮುಂದೆ ಒಂದು ವ್ಯಾಕ್ಯೂಮ್ ಆಗ್ಬಿಡುತ್ತೆ. ಹೀಗೆ ಒಂದೇ ಸಲ ಬಂದಾಗ ಒಂದು ಒಳ್ಳೇದಾಗೋದಂದ್ರೆ ಆ ಕಾಲಕ್ಕೆ ಒಂದು ಸಮೃದ್ಧವಾದಂಥ ಜ್ಞಾನ ಸಿಗೋ ಜೊತೆಗೆ ಮುಂದಿನ ಒಂದು ಐದಾರು ಶತಮಾನಗಳಿಗಾಗಿ ಬೆಳಕು ಸಿಗೋ ಹಾಗೆ ಮಾಡ್ತಾರೆ. ಹಾಗಾದದ್ದು ಎರಡು ಸಾವಿರದ ಆರುನೂರು ವರ್ಷಗಳ ಹಿಂದೆ ಕೂಡ ಆಯಿತು. ಆರನೇ ಶತಮಾನ ಕ್ರಿಸ್ತಪೂರ್ವ. ದಯವಿಟ್ಟು ನೋಡಿ ಎಂತಿಂತವ್ರು ಬಂದರು ಅಂತ. ಗ್ರೀಸ್ ದೇಶದಲ್ಲಿ ಸಾಕ್ರೆಟಿಸ್ ಆ ಕಾಲಕ್ಕಿದ್ದದ್ದು, ಪರ್ಷಿಯಾದಲ್ಲಿ ಝರತುಷ್ಟ್ರ, ಜೊರಾಸ್ಟ್ರಿಯನಿಸಂ ಅದು ಬಂತು, ಚೀನಾದಲ್ಲಿ ಕನ್ಫ್ಯೂಷಿಯಸ್, ಲಾವೋತ್ಸು ತಮ್ಮ ತಾವೋ ಪಂಥವನ್ನು ಹಾಕಿದಂಥ ಲಾವೋತ್ಸು, ಝೆನ್ ಪರಂಪರೆ ಶುರು ಆಯಿತು, ಫಿಲಿಸ್ತೇನ್ನಲ್ಲಿ ಯಹೂದಿ ವಿಚಾರವಾದಿಗಳು, ಇವರೆಲ್ಲ ಅಲ್ಲಿ ಬಂದರೆ ಭಾರತದಲ್ಲಿ ಮಹಾವೀರ, ಬುದ್ಧ, ಪೂರ್ಣ ಕಶ್ಯಪ, ಮಕ್ಕಲಿ ಗೋಶಾಲ, ಅಜಿತ ಕೇಶ ಕಂಬಳಿ, ಪಕುದ ಕಾತ್ಯಾಯನ, ಸಂಜೆಯ ಬಲಟ್ಟಿ ಪುತ್ತ. ಇದು ಹೇಳ್ಕೊಂಡು ಹೋಗ್ತೀನಿ, ಯಾಕಂದ್ರೆ ಅವ್ರ ಹೆಸರಾದ್ರೂ ಕೇಳಿಸೋಣ, ನಾವು ಮರ್ತು ಬಿಟ್ಟಿದೀವಿ ಅವ್ರನ್ನ. ಗೊತ್ತಿರೋದು ನಮ್ಮ ಮಹಾವೀರ ಬುದ್ಧ ಇಬ್ರೇ. ಆದರೆ ಅವ್ರ ಜೊತೆಗಿದ್ದಂಥವ್ರು ಐದು ಜನ ಬಹಳ ದೊಡ್ಡವರು. ಎಷ್ಟರ ಮಟ್ಟಿಗೆ ಶಾಸ್ತ್ರಕಾರರು ಹೇಳ್ತಾರೆ ಜೈನ ಧರ್ಮದಲ್ಲಿ ಅಂದ್ರೆ, ಅವರು ಮಹಾವೀರ ಮತ್ತು ಬುದ್ಧನಿಗೆ ಸಮಸಮನಾಗಿದ್ದಂಥವ್ರು ಐದು ಜನ. ಅವ್ರ ಐದು ಜನ ನೋಡಿ ಹೇಗಿದ್ದಾರೆ: ಪೂರ್ಣ ಕಶ್ಯಪ, ಮಕ್ಕಲಿ ಗೋಶಾಲ, ಅಜಿತ ಕೇಶ ಕಂಬಳಿ, ಪಕುದ ಕಾತ್ಯಾಯನ, ಸಂಜೆಯ ಬೆಲಟ್ಟಿ ಪುತ್ತ. ಪುತ್ರ ಅನ್ನೋದನ್ನ ಪಾಲಿ ಭಾಷೆಯಲ್ಲಿ ಪುತ್ತ ಅಂತ ಬರೀತಾರೆ. ಈ ಐದು ಜನ ಇದ್ರಂತೆ. ಈ ಮಹಾಪುರುಷರು ಅವ್ರನ್ನ ಮಹಾವಿಭೂತಿ ಪುರುಷರು ಅಂತ ಕರೀತಾರೆ. ಅವರೆಲ್ಲ ಬಂದರು, ಭಾರತದಾದ್ಯಂತ ಸಂಚಾರ ಮಾಡಿ ಧರ್ಮ ಪ್ರಚಾರ ಮಾಡ್ತಾ ಇದ್ರಂತೆ. ವಿಶೇಷ ಏನಪ್ಪಾ ಅಂದ್ರೆ, ಈ ಎಲ್ಲ ಮಹಾನ್ ವಿಭೂತಿಗಳು ಬಂದದ್ದು ವೈದಿಕ ಪರಂಪರೆಯಿಂದ ಅಲ್ಲ, ಅದನ್ನು ಹೇಳಬೇಕು. ವೈದಿಕ ಪರಂಪರೆಯಿಂದ ಹೊರತಾಗಿದ್ದಂಥ ಶ್ರಮಣ ಪರಂಪರೆಯಿಂದ ಬಂದಂಥವರೆಲ್ಲರೂ. ಯಾಕಂದ್ರೆ ಹಳೆ ಕಾಲದಲ್ಲಿ ನಾವು ನೋಡಿದಾಗ ವೈದಿಕ ಪರಂಪರೆಯಿಂದ ಬಂದಂಥ ಋಷಿಗಳು ಜಾಸ್ತಿ ಇದ್ರು. ಆದರೆ ಈ ಕಾಲದಲ್ಲಿ ವೈದಿಕ ಪರಂಪರೆಯಿಂದ ಹೊರತಾಗಿ ಶ್ರಮಣ ಪರಂಪರೆಯಿಂದ ಬಂದಂಥವ್ರು ಇವರೆಲ್ಲರೂ. ಮಹಾವೀರ ಮತ್ತು ಬುದ್ಧ ಮಾತ್ರ ಕ್ಷತ್ರಿಯ ವಂಶದಿಂದ ಬಂದವರು. ಉಳಿದವರು ನಿಮಗೆ ಆಶ್ಚರ್ಯ ಆಗ್ತದೆ, ಎಲ್ಲ ದಾಸ ದಾಸಿಯರ ಪುತ್ರರು ಐದು ಜನ. ಬುದ್ಧ ಮಹಾವೀರ ಇಬ್ಬರು ಮಾತ್ರ ಕ್ಷತ್ರಿಯರು ಆಗಿದ್ದವರು, ಉಳಿದವರೆಲ್ಲ ದಾಸದಾಸಿಯರ ಪುತ್ರರು.
ಬುದ್ಧ ಮತ್ತು ಮಹಾವೀರರ ಚಿಂತನೆಯ ವಿಚಾರಗಳು ಪ್ರಪಂಚದಲ್ಲಿ ಎಲ್ಲ ಕಡೆ ಹರಡಿಕೊಂಡಿದ್ದಾರೆ. ಆದರೆ ಉಳಿದ ಐವರು ಐದು ಜನ ಇದ್ದಾರಲ್ಲ, ಅವ್ರ ವಿಚಾರ ಸಾಹಿತ್ಯ ನಮಗೆ ಹೆಚ್ಚಾಗಿ ಸಿಕ್ಕಿಲ್ಲ. ಹೀಗಾಗಿ ಅವ್ರ ಹೆಸರುಗಳು ಕೂಡ ನಮ್ಮ ಜನಮಾನಸದಿಂದ ಮರೆಯಾಗಿ ಹೋಗ್ತಾ ಇದ್ದಾವೆ. ಅವ್ರ ಹೆಸರು ಗೊತ್ತಾಗ್ತಾ ಇಲ್ಲ. ನಾನು ಕೂಡ ಎಷ್ಟು ಹುಡುಕಿದೆ ಅವ್ರ ಹೆಸರು, ಐದು ಜನ ಹೆಸರು ಹಾಕಬೇಕಾದ್ರೆ ಅವ್ರು ಯಾವಾಗಲೂ ಏಳು ಜನ ಏಳು ಜನ ಏಳು ಜನ ಅಂತ ಬರೀತಾರೆ. ಏಳು ಜನದಲ್ಲಿ ಇಬ್ಬರು ಹೆಸರು ಗೊತ್ತಾಗ್ಬಿಡುತ್ತೆ, ಇನ್ನು ಐದು ಜನ ಗೊತ್ತಾಗಲ್ಲ. ಅವ್ರು ಎಷ್ಟು ಸಾಧನೆ ಮಾಡಿದ್ದಾರೋ ಆವಾಗ ಇವರು ಐದು ಜನ ಏಳು ಜನನ ವಿಭೂತಿ ಪುರುಷರು ಅಂತ ಕರಿಬೇಕಾದ್ರೆ ಅವ್ರು ದೊಡ್ಡವರು, ಅವ್ರ ಹೆಸರು ಮಾತ್ರ ಗೊತ್ತಾಯ್ತು, ಆದ್ರೆ ಅವ್ರ ಸಾಧನೆಯ ಬರ ಬರವಣಿಗೆ ಅದು ನಮಗೆ ಸಿಗ್ತಾ ಇಲ್ಲ. ಬುದ್ಧನ ಅನುಯಾಯಿಗಳು ಪ್ರಪಂಚದಾದ್ಯಂತ ಇದ್ದಾರೆ. ಯಾಕಂದ್ರೆ ಬುದ್ಧ ಧರ್ಮ ಭಾರತದಿಂದ ಹೊರಗೆ ಹೋಯಿತು, ಸಿಂಹಳಕ್ಕೆ ಹೋಯಿತು, ಮುಂದೆ ಆ ಕಡೆ ಬ್ಯಾಂಕಾಕ್, ಬಹರೇನ್, ಇಂಡೋನೇಷ್ಯಾ, ಆ ಕಡೆ ಎಲ್ಲ ಕಡೆ ಹೋಗಿ ಹರಡ್ಕೊಂತು. ಆದರೆ ಜೈನ ಧರ್ಮ ಮಾತ್ರ ಅಷ್ಟು ಬೇಗ ಪ್ರಸಾರ ಆಗಲಿಲ್ಲ. ಸಂಖ್ಯೆಯಲ್ಲಿ ಜೈನ ಧರ್ಮದ ಸಂಖ್ಯೆ ಕಮ್ಮಿ ಆದರೂ ಕೂಡ ಅವರು ನಿರೂಪಿಸಿದಂತಹ ಮೂರು ತತ್ವಗಳು ಪ್ರಪಂಚದಾದ್ಯಂತ ಒಪ್ಪಿಗೆ ಆಗಿದ್ದಾವೆ. ಜೈನ ಧರ್ಮ ಪ್ರಪಾದಿಸಿದ ಮೂರು ಮುಖ್ಯ ತತ್ವಗಳು. ಮೊದಲನೇದು ಅಹಿಂಸಾ, ಎರಡನೇದು ಅನೇಕಾಂತ ಅಂತ. ಅನೇಕಾಂತ ಅಂದ್ರೆ ನಾನ್ ಅಬ್ಸಲ್ಯೂಟಿಸಮ್, ಒಂದು ಅಂತ ಇಲ್ಲ, ಒಂದು ಅಂತಿಲ್ಲ, ಪರ್ಹ್ಯಾಪ್ಸಿಸಮ್ ಅಂತೂ ಕರೀತಾರೆ ಅದನ್ನ. ಅದಕ್ಕೆ ಹೇಳ್ತೀನಿ ಯಾವಾಗಲೂ ಜೈನ ಧರ್ಮವನ್ನ ಒಂದೇ ಪದದಲ್ಲಿ ಕೂಡ ವರ್ಣನೆ ಮಾಡಬಹುದು, ಯಾವ ಧರ್ಮವನ್ನು ಮಾಡೋಕ್ಕಾಗೋದಿಲ್ಲ. ನಾನ್ ಅಬ್ಸಲ್ಯೂಟಿಸಮ್ ಆರ್ ಪರ್ಹ್ಯಾಪ್ಸಿಸಮ್ ಅಂತ ಕರೀತಾರೆ. ಇರ್ಬೋದಪ್ಪ, ಹೀಗೆ ಅಂತ ಹೇಳಕ್ ಬರಲ್ಲ, ಯಾವುದನ್ನು ಹೀಗೆ ಇದಮಿತ್ತಮ್ ಅಂತ ಹೇಳೋಕ್ ಆಗೋದಿಲ್ಲ ಅಂತ ಅನೇಕಾಂತವಾದವನ್ನ. ಮೂರನೇದು ಬಹಳ ಮುಖ್ಯವಾದದ್ದನ್ನ ಅಪರಿಗ್ರಹ ಅಂತ, ಕೂಡಿಡಬೇಡಿ ಅಂತ. ನಾನು ಸಾಕಷ್ಟು ನನ್ನ ಸ್ನೇಹಿತರಿಗೆ ತಮಾಷೆ ಮಾಡ್ತಿದ್ದೆ, ಜೈನ ಸ್ನೇಹಿತರಿಗೆ ಬಹಳ ತಮಾಷೆ ಮಾಡ್ತಿದ್ದೆ. ಬಹಳ ಮುಖ್ಯವಾಗಿರೋದು ಅಪರಿಗ್ರಹ, ನಿಮ್ಮಷ್ಟು ಯಾರೂ ಕೂಡಿಡಲ್ಲಲ್ರಿ ಅಂತ ತಮಾಷೆ ಮಾಡ್ತಿದ್ದೆ. ಮಹಾವೀರ ಹೇಳಿದ್ದು ಕೂಡಿಡಬೇಡಿ, ಒಟ್ಟು ಕೂಡಿಡಬೇಡಿ, ಏನೂ ಇಡಬೇಡಿ ಅಂತ. ಮೊದಲೇದು ಅಹಿಂಸಾ, ಅನೇಕಾಂತವಾದ, ಮತ್ತು ಮೂರನೇದು ಅಪರಿಗ್ರಹ. ಪ್ರಪಂಚದಾದ್ಯಂತ ಹೆಚ್ಚು ಪರಿಚಯ ಆದದ್ದು ಈ ಮೂರು ತತ್ವಗಳು. ಅದರಲ್ಲೂ ಜೈನ ಧರ್ಮದ ಕೇಂದ್ರ ಬಿಂದು ಅಂದ್ರೆ ಅಹಿಂಸೆ. ಅಹಿಂಸೆ ಬಹಳ ಮುಖ್ಯ ಅವ್ರಿಗೆ, ಎಲ್ಲಕ್ಕಿಂತ ಮುಖ್ಯ ಅಹಿಂಸೆ ಅಂತ. ಅದಕ್ಕೆ ನಮ್ಮ ಅಚ್ಚ ಕನ್ನಡದ ಕವಿ ಸರ್ವಜ್ಞ ಹೇಳ್ತಾನೆ ಜೈನ ಧರ್ಮದ ಬಗ್ಗೆ ಬಹಳ ಚೆನ್ನಾಗಿರೋ ಮಾತು ಹುಡುಗ ಸಿಗ್ತದೆ ನನಗೆ. ಕೊಲುವ ಧರ್ಮವನ್ನು ಒಯ್ದು ಒಲೆಯೊಳಗಿಕ್ಕುವುದು, ಕೊಲುವ ಧರ್ಮವನ್ನು ಒಯ್ದು ಒಲೆಯೊಳಗಿಕ್ಕುವುದು, ಕೊಲ್ಲಲಾಗದೆಂಬ ಜೈನರ ಮತ ಎನ್ನ ತಲೆಯ ಮೇಲಿರಲಿ ಸರ್ವಜ್ಞ ಅಂತ. ನೋಡಿ ಹಿಂಸೆ ಎಷ್ಟು ಸರ್ವಜ್ಞನ ಮುಟ್ಟಿಬಿಟ್ಟಿದೆ ಅಂತ. ಕೊಲುವ ಧರ್ಮವನ್ನು ಒಯ್ದು ಒಲೆಯೊಳಗಿಕ್ಕುವುದು, ಹಿಂಸೆ ಆದೋದನ್ನು ಬೇಡ ನನಗೆ, ತೆಗೆದುಬಿಡು. ಕೊಲ್ಲಲಾಗದೆಂಬ ಜೈನರ ಮತ ಎನ್ನ ತಲೆಯ ಮೇಲಿರಲಿ ಸರ್ವಜ್ಞ ಅಂತ ಹೇಳಿದಂತೆ. ಈ ಜೈನ ಧರ್ಮ ಒಂದು ಶಾಶ್ವತ ಧರ್ಮ ಅಂತ ನಂಬ್ತಾರೆ. ನಮ್ಮ ಹಿಂದೂ ಧರ್ಮದ ಹಾಗೆ ಎಂದು ಶುರು ಆಯಿತು ಅಂತ ಹೇಳೋಕ್ಕಾಗಲ್ಲ.
ಎಷ್ಟೋ ಹೋಸ್ತ ಒಂದೆಲ್ಲ ಹೇಳಿದ್ದೆ ನಾನು, ಹಿಂದೂ ಪದಕ್ಕೆ ಯಾರೂ ಸ್ಥಾಪಕರಿಲ್ಲ ಅಂತ. ಕೆಲವೊಂದ್ಸಲ ಟೀಕೆ ಬರ್ತಾವೆ ನಮಗೆಲ್ಲ ಅಲ್ವಾ, ನಿಮಗೇನು ಸ್ಥಾಪಕರೇ ಇಲ್ಲ, ಯಾರಿದ್ದಾರೆ? ಪೇಪರ್ಲ್ಲಿ ಓದಿದ್ದೀವಿ ಇತ್ತೀಚೆಗೆ ಮೂರ್ಖತನದ ಮಾತುಗಳನ್ನು. ನಿಮಗೆ ಸ್ಥಾಪಕರೇ ಇಲ್ಲ, ನಿಮ್ದೆಂದು ನಿಮ್ಗೆ ಇತಿಹಾಸ ಇಲ್ಲ ನಿಮಗೆ ಅಂತ. ಹಂಗಲ್ಲ, ಯಾಕೆ ಇಡ್ಲಿಲ್ಲ ಅಂತ ನಮ್ಮ ಕಂಚಿ ಮಠದ ಪರಮಾಚಾರ್ಯರು ಒಂದ್ ಕಡೆ ಬಹಳ ಚಂದ ಬರೆದಿದ್ದಾರೆ. ಯಾಕೆ ಹೆಸರಿಟ್ಲಿಲ್ಲ ನಮ್ಮದವರು ಇಂಥ ಸ್ಥಾಪಕರು? ಹಿಂದೂ ಧರ್ಮ ಹಿಂದೂ ಧರ್ಮ ಅಂತ ಎಲ್ಲೂ ಇಲ್ಲ. ನೀವು ನೋಡ್ಬೇಕು, ಯಾವ ಶಾಸ್ತ್ರದಲ್ಲೂ ಹಿಂದೂ ಧರ್ಮ ಅಂತ ಬರೆದಿಲ್ಲ. ಅದು ಬಂದದ್ದು ವೆಸ್ಟರ್ನವ್ರು ಹೇಳಿದ್ದು, ಸಿಂಧು ದಂಡೆ ಮೇಲೆ ಆದ್ರಿಂದ ಸಿಂಧು ಹೋಗಿ ಹಿಂದೂ ಆಯ್ತು ಅಂತ ಹೇಳ್ತೀವಿ. ನಾವು ಇಟ್ಟಿಲ್ಲ ಹೆಸರು ಅದನ್ನು, ಹಿಂದೂ ಧರ್ಮ ಅಂತ ಹೆಸರು ಇಟ್ಟಿಲ್ಲ. ಯಾಕೆ ಇಡ್ಲಿಲ್ಲ? ಅದಕ್ಕೆ ಅವ್ರೊಂದು ಬಹಳ ಚಂದ ಉದಾಹರಣೆ ಕೊಡ್ತಾರೆ ಸ್ನೇಹಿತರೆ, ನಿಮ್ ಕನಸು ಮನಸ್ಸಲ್ಲಿ ಇರ್ಬೇಕದು. ಯಾಕೆ ಹೆಸರು ಇಡ್ಲಿಲ್ಲ ಅಂದ್ರೆ ಅವ್ರು ಹೇಳ್ತಾರೆ, ಸ್ವಾಮಿಗಳು ಕೂತಿದ್ರಂತೆ, ಯಾರೋ ಬಂದು ಹೇಳಿದ್ರಂತೆ, ರಾಮು ಬಂದಿದ್ದಾನೆ ನಿಮ್ಮನ್ನು ನೋಡೋದಕ್ಕೆ ಅಂತ. ನಾನು ಈ ರಾಮು ಬಗ್ಗೆ ಹೇಳ್ತಾ ಇಲ್ಲ, ಅವ್ರ ಕತೆ ಅವ್ರ ಪರಮಾಚಾರ್ಯ ಬರೆದಿದ್ದೇ ಹಾಗೆ ಬರ್ದಿದ್ದು. ರಾಮು ನಿಮ್ಮನ್ನು ನೋಡೋಕ್ ಬಂದಿದ್ದಾನೆ ಅಂತ. ಯಾವ ರಾಮು ಅಂತ ಗುರುಗಳು ಕೇಳಿದ್ರಂತೆ. ದಯವಿಟ್ಟು ನೋಡಿ, ಯಾವ ರಾಮು ಅಂತ ಅವ್ರು ಕೇಳಿರ್ಬೇಕಾದ್ರೆ ಒಬ್ಬರಿಗಿಂತ ಹೆಚ್ಚು ರಾಮುಗಳು ಇರ್ಬೇಕಾ? ಯಾವ ರಾಮು? ಉದ್ದ ಇದ್ದಾನಲ್ಲ ಅವನ, ತಕ್ಕುಳಗಿದ್ದಾನ ಅವನ, ಕಪ್ಪಗಿದ್ದಾನಲ್ಲ ಅವನ, ಅಥವಾ ಕುಂಟ್ಕೊಂಡ್ ಬರ್ತಾನಲ್ಲ ಅವನ, ಅಂದ್ರೆ ಮೂರ್ನಾಲ್ಕು ಜನ ರಾಮು ಇದ್ದಾರೆ ಅಂತಾಯ್ತು. ಅಕಸ್ಮಾತ್ ಅವ್ರ ಪರಿಚಯ ಇದ್ದವನು ಒಬ್ಬನೇ ರಾಮು ಆಗಿದ್ರೆ ಯಾವ ರಾಮು ಅಂತ ಕೇಳ್ತಿರ್ಲಿಲ್ಲ ಅಲ್ವಾ? ಯಾವ ರಾಮು ಅಂತ ಕೇಳಿದ್ರೆ ಒಬ್ಬರಿಗಿಂತ ಹೆಚ್ಚು ರಾಮು ಇದ್ದಾರೆ ಅಂತ. ಕೇಳದೆ ಹೋದ್ರೆ ಒಬ್ಬನೇ ಇರೋದು ಅಂತ. ನಾವು ಯಾಕೆ ಹೆಸರಿಡಲಿಲ್ಲ, ನಾವು ಒಬ್ಬರೇ ಇದ್ವಿ ಅಂತ. ಅವಾಗ ಇನ್ಯಾರು ಇರಲಿಲ್ಲ, ನಾವು ಒಬ್ಬರೇ ಇರೋದ್ರಿಂದ ಹೆಸರಿಡೋ ಕಾರಣ ಬರಲಿಲ್ಲ. ಈಗ ಥರ್ಟಿ ಫಾರ್ಟಿ ಸೈಟ್ ಇತ್ತು ಅಂತ ತಿಳ್ಕೊಳ್ಳಿ, ನಿಮ್ಮ ಪಕ್ಕದ ಮನೆಯಲ್ಲಿ ಯಾರಿದ್ದಾರೆ ಅಂತ ಕೇಳ್ತಾರೆ ಅಲ್ವಾ? ನಿಮ್ದು ಇಷ್ಟೇ ಆದ್ರಿಂದ ಇಡೀ ಪ್ರಪಂಚವೇ ನಿಮ್ದಾದ್ರೆ ಬೋರ್ಡ್ ಬರ್ಕೋತಿದ್ರೆ ಯಾರಾದ್ರು, ಸೈಟ್ ನಂಬರ್ ಹಾಕೋ ಕಾರಣ ಇಲ್ಲ, ಇಡೀ ಮನೆ ಪ್ರಪಂಚವೇ ನಿಮ್ದು. ಹಾಗೆ ಪರಮಾಚಾರ್ಯ ಹೇಳ್ತಾರೆ, ನಾವು ಯಾಕೆ ಹೆಸರಿಡ್ಲಿಲ್ಲ ಅಂದ್ರೆ ನಮ್ದು ಒಂದೇ ಇತ್ತು ಅವಾಗ, ಯಾವ ರಾಮು ಅಂತ ಕೇಳೋ ಪ್ರಶ್ನೆ ಇರಲಿಲ್ಲ, ಇದೊಂದೇ ಧರ್ಮ ಆಗಿರೋದ್ರಿಂದ ಅದಕ್ಕೆ ನಾವು ಹೆಸರಿಡ್ಲಿಲ್ಲ. ಇದು ಯಾವತ್ತು ಶುರು ಆಯ್ತು ಅಂತ ಗೊತ್ತಿಲ್ಲ ನಮಗೆ, ಯಾವತ್ತಿಂದ ಇದ್ದಂಥದ್ದು ಅಂತ ಹೇಳ್ತೀವಿ. ಹಾಗೆ ಜೈನ ಧರ್ಮದಲ್ಲೇ ಕೂಡ ಅವ್ರು ಹೇಳ್ತಾರೆ, ಇದೊಂದು ಶಾಶ್ವತ ಧರ್ಮ, ಇದಕ್ಕೆ ಆದಿ ಇಲ್ಲ ಅಂತ್ಯ ಇಲ್ಲ, ಎಂದೂ ನಾಶ ಆಗೋದಿಲ್ಲ ಅನ್ನುವಂಥ ನಂಬಿಕೆ ಜೈನ ಪಂಥದ್ದು. ಇದರೊಳಗೊಂದು ಬಹುದೊಡ್ಡ ಕಲ್ಪನೆ ಬರ್ತದೆ, ಅದನ್ನು ಸ್ವಲ್ಪ ವಿವರಣೆ ಮಾಡ್ಬೇಕು ನಾನು. ಬಹಳ ಮುಖ್ಯವಾದ ಕಲ್ಪನೆ ಜೈನ ಪರಂಪರೆಯಲ್ಲಿ ಬರುವಂತಹದ್ದು. ಇದನ್ನು ಉತ್ಸರ್ಪಣ ಮತ್ತು ಅವಸರ್ಪಣ ಕ್ರಿಯೆಗಳು ಅಂತ ಕರೀತಾರೆ. ನಮ್ಮ ಪ್ರಪಂಚ, ಕಣ್ಣಿಗೆ ಕಾಣುವಂಥ ಪ್ರಪಂಚ ಏನಿದೆಯೋ ಇದರ ಮೂಲ ದ್ರವ್ಯ ಒಂದೇ. ಭಗವಂತ ಅನ್ನಿ, ಬ್ರಹ್ಮ ಅನ್ನಿ, ಆದಿದೇವ ಅನ್ನಿ, ಏನು ಅನ್ನಿ, ಈಶ್ವರ ಅನ್ನಿ, ಅದು ಮೂಲ ದೈವ. ಪರಬ್ರಹ್ಮ ಅಂತ ನಮ್ಮ ಗುಂಡಪ್ಪನವರು ಕರೀತಾರೆ ಪ್ರತಿಯೊಂದು ಕಗ್ಗದಲ್ಲಿ. ಅದು ಮೂಲ ವಸ್ತು, ಅದರಿಂದ ಪ್ರಪಂಚ ಆಗಿದೆ. ಮೂಲ ದ್ರವ್ಯ ಒಂದೇ ಆದ್ರೂ ಕೂಡ ಅದು ಹಾಗೆ ಇರಲ್ಲ, ಬದಲಾವಣೆ ಆಗ್ತಾನೆ ಇದೆ, ಬದಲಾವಣೆ ಆಗ್ತಾನೆ ಇದೆ, ಪ್ರಪಂಚ ಬದಲಾಯಿಸುತ್ತೆ.
ಅದೇ ಮಣ್ಣು ತಗೊಂಡು ಒಂದು ಮಡಿಕೆ ಮಾಡ್ಬೋದು, ಒಂದು ಹಣತೆ ಮಾಡ್ಬೋದು, ಒಂದು ಗಣಪತಿ ಮಾಡ್ಬೋದು, ಒಂದು ವಿಗ್ರಹ ಮಾಡ್ಬೋದು. ಮತ್ತೆ ಅದನ್ನ ಮುರಿದು ಮಣ್ಣು ಮಾಡಿ ಮತ್ತೊಂದೇನೋ ಮಾಡ್ಬೋದು. ಮೂಲ ಸಾಮಗ್ರಿ ಮಣ್ಣೆ, ಆದರೆ ಅದೇ ಮಣ್ಣಿನಿಂದ ಬೇಕಾದಷ್ಟು ಸಲ ಬೇಕಾದ ಬೇಕಾದ ವಸ್ತುಗಳನ್ನು ಮಾಡ್ಕೊಂಡು ಹೋಗ್ಬೋದು. ಈ ಪ್ರಪಂಚ ಇರೋದೇ ಹಾಗೆ ಅಂತ. ಮೂಲ ದ್ರವ್ಯ ಒಂದೇ ಆಗಿದ್ರು ಕೂಡ ಅದು ಒಂದೇ ರೀತಿ ಇರೋದಲ್ಲ, ಚಲನಶೀಲವಾದದ್ದು, ಪರಿವರ್ತನಶೀಲವಾದಂಥದ್ದು ಅಂತ. ಅದಕ್ಕೆ ಗುಂಡಪ್ಪನವ್ರು ಒಂದ್ ಕಡೆ ಬಹಳ ಚಂದ ಬರೀತಾರೆ ಕಗ್ಗದಲ್ಲಿ, ಸೃಷ್ಟಿ ಕಥೆ ಕಟ್ಟು ಕಥೆ, ವಿಲಯ ಕಥೆ ಬರಿಯ ಕಥೆ. ಸುಮ್ಮನೆ ಕತೆ ಕಟ್ಟಿದೀವಿ ನಾವು ಅಂತ. ಸೃಷ್ಟಿ ಕಥೆ ಕಟ್ಟು ಕಥೆ, ವಿಲಯ ಕಥೆ ಬರಿಯ ಕಥೆ. ಹುಟ್ಟು ಸಾವುಗಳು ಎರಡು ಪುರುಳಿನ ಎರಡು ದೆಸೆ. ನಿತ್ಯ ಪರಿವರ್ತನೆಯೇ ಸತ್ಯ, ಏನಪ್ಪದು ನಿತ್ಯ ಪರಿವರ್ತನೆಯ ಚೈತನ್ಯ ನರ್ತನೆಯೇ ಸತ್ಯ ಜಗದೊಳು ಕಾಣೋ ಮಂಕುತಿಮ್ಮ ಅಂತ. ನಾಲ್ಕು ಸಾಲಲ್ಲಿ ಹೇಳುವಂತ ಶಕ್ತಿ ಅಸಾಧ್ಯ ಅದು. ಸೃಷ್ಟಿ ಕತೆ ಕಟ್ಟು ಕತೆ. ಇಂಥ ದಿವಸ ಸೃಷ್ಟಿ ಆಯ್ತು ಅಂತ ಡೇಟ್ ಕೊಡೋಕ್ಕಾಗಲ್ಲ. ಕೊಡ್ತಾರೆ ಕೆಲವರು. ಅದೇನಾಯ್ತು ಗೊತ್ತಾ, ಮನು ಇದ್ದ, ಆ ಮನು ಮೀನ ಬಂತು, ಮೀನು ಬೆಳೆಸಿದ, ಅದನ್ನ ಪ್ರಪಂಚ ಮುಳುಗೋಯ್ತು, ಅದಕ್ಕೆ ಮೀನಿಗೊಂದು ಕೋಡಿತ್ತು, ಎಳ್ಕೊಂಡ ಕಟ್ತವನ ಮೇಲೆ ಕತೆ ಕಟ್ತೀವಲ್ಲ. ಇದು ನಮ್ಮ ಬೈಬಲ್ ಅದೇ ಕತೆ ಬರ್ತದೆ. ಅಲ್ಲಿ ಅಲ್ಲೋದ್ ಬರ್ತಾನೆ, ಅಲ್ಲಿ ಬೇರೆ ಬರ್ತಾನ ಅವನು, ಇಲ್ಲಿ ನಮ್ಮ ಮನು ಅಂತ ಹೇಳ್ತೀವಿ. ಹಾಗೆ ಪ್ರಪಂಚ ಶುರು ಆಯ್ತು ಅಂತ ಕತೆ ಕಟ್ತೀವಿ ನಾವು. ಅದು ಕತೆ, ಸೃಷ್ಟಿ ಕತೆ, ಕಟ್ಟು ಕತೆ, ವಿಲಯ ಕತೆ, ಬರಿಯ ಕತೆ. ಅವು ಕತೆಗಳೇ. ಯಾಕಂದ್ರೆ ಈ ಪ್ರಪಂಚ ಮೊದಲಿಂದ ಹೀಗೆ ಇರೋದೇ, ಇದಕ್ಕೆ ಆದಿ ಅಂತ್ಯ ಇಲ್ಲ. ನಾವು ಕತೆ ಕಟ್ಕೊಂಡು ಹೋಗ್ತಾ ಇದ್ದೀವಿ. ಈ ಪ್ರಳಯ ಆಗೋದಿಲ್ವ ಹಾಗಾದ್ರೆ ಅಂತ ಮಾತು ಬರ್ಬೋದು. ಪ್ರಳಯ ಅಂದ್ರೆ ಏನು ಅಂತ ಅದನ್ನು ಡಿ ವಿ ಜಿ ಒಂದ್ ಕಡೆ ಹೇಳ್ತಾರೆ, ಬಹಳ ಚಂದ. ಪ್ರಳಯ ಅಂದ್ರೆ ಇಡೀ ಜಗತ್ತೇ ಮುಳುಗಿ ಹೋಗ್ತದೆ ಅಂತಲ್ಲ. ಈ ಮನೆ ನೋಡಿದ್ರೆ ಎಲ್ಲ ಕೂಡ ಸುನಾಮಿ ಆದ್ರೆ ಒಂದಿಷ್ಟು ಜನ ಸತ್ತು ಹೋದ್ರು, ಅವ್ರ ಮಟ್ಟಿಗೆ ಪ್ರಳಯ ಆಯ್ತು. ಇನ್ನೊಂದ್ ಕಡೆ ಇನ್ನೇನೋ ಅಪಘಾತ ಆಯ್ತು, ಅಲ್ಲೇ ಪ್ರಳಯ ಆ ಮಟ್ಟಕ್ಕಾಯ್ತು. ಇನ್ನೂ ಗುಂಡಪ್ಪನವ್ರು ಒಂದು ಹೆಜ್ಜೆಗೆ ಹೋಗ್ತಾರೆ, ನೀವು ಕಣ್ಣು ಮುಚ್ಕೋತೀರಲ್ಲ, ಆಗ ಆ ಕ್ಷಣಕ್ಕೆ ನಿಮಗೆ ಪ್ರಳಯ ಆಯ್ತು, ಕಣ್ಣು ತೆಗೆದಾಗ ಸೃಷ್ಟಿ ಆಯ್ತು. ಎಷ್ಟು ಅದ್ಭುತ ಅದು ಕಲ್ಪನೆ ಅಂದ್ರೆ. ಇನ್ನೊಂದು ಉದಾಹರಣೆ ಗುಂಡಪ್ಪನವ್ರು ಬಹಳ ಚಂದ ಕೊಡ್ತಾರೆ. ಆಮೆ ಇದೆಯಲ್ಲ, ಬಹಳ ಸೆನ್ಸಿಟಿವ್ ಪ್ರಾಣಿ ಅದು. ಯಾರಾದ್ರೂ ಹತ್ರ ಬಂದ್ಬಿಟ್ರೆ ತಲೆ ಕಾಲುಗಳನ್ನು ಒಳಗೆ ಎಳ್ಕೊಂಡ್ಬಿಡುತ್ತದೆ. ಪಾದಶಿರಗಳ ಕೂರ್ಮ ಚಾಚಿಕೊಂಡಿರೆ ಸೃಷ್ಟಿ, ಸೇದಿಕೊಂಡಿರೆ ಲಯವ ಮಂಕುತಿಮ್ಮ ಅಂತ. ತನ್ನ ಕಾಲು ಮತ್ತು ತಲೆಗಳನ್ನು ಹೊರಗೆ ಹಾಕಿದಾಗ ಅದು ಪ್ರಪಂಚ ಕಾಣುತ್ತೆ, ಸೃಷ್ಟಿ ಆಯಿತು. ಯಾವಾಗ ತಲೆ ಕಾಲು ಒಳಗೆ ಎಳ್ಕೊಂತೋ ಎಲ್ಲ ಕಾಣಿಸೋಲ್ಲ, ಅದು ಪ್ರಳಯ ಆಯಿತು. ಪ್ರಳಯ ಅಂದ್ರೆ ನನ್ನ ಮಟ್ಟಿಗೆ ನಾನು ಇರೋ ತನಕ ಸೃಷ್ಟಿ ಇದೆ, ನಾನು ಹೋದ್ಮೇಲೆ ನನ್ನ ಮಟ್ಟಿಗೆ ಪ್ರಳಯ ಆಯಿತು. ಹೀಗೆ ಪ್ರಳಯಗಳು ಆಗ್ತಾನೆ ಇರ್ತವೆ, ಸೃಷ್ಟಿನೂ ಆಗ್ತಾ ಇರುತ್ತೆ. ಆದ್ರಿಂದ ಪ್ರಪಂಚ ಸಾಧ್ಯಂತವಾಗಿ ಇರೋದೆ, ಅದಕ್ಕೆ ಆದಿ ಇಲ್ಲ ಅಂತ್ಯ ಇಲ್ಲ ಅಂತ ಅವರು ಹಾಗೆ ನಂಬ್ಕೋತಾರೆ. ಆದರೆ ಬದಲಾವಣೆ ಮಾತ್ರ ಸತತವಾಗಿ ಆಗ್ತಾ ಇರುತ್ತೆ, ಸತತವಾಗಿ ಬದಲಾವಣೆ ಆಗ್ತದೆ.